ಆರಾತುರಾಯಿಗೆ ವಿದಾಯ ಹೇಳಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ನೀಡುವ ಮೂಲಕ ಅರ್ಥಪೂರ್ಣ ಹುಟ್ಟುಹಬ್ಬಕ್ಕೆ ಸಾಕ್ಷಿಯಾದ ಶಾಸಕ ಶರತ್ ಬಚ್ಚೇಗೌಡರು. ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡ ಅವರು ತಮ್ಮ ಸ್ವಗ್ರಾಮವಾದ ಬೆಂಡಿಗಾನಹಳ್ಳಿಯ ಗ್ರಾಮದಲ್ಲಿ ಕಾರ್ಯಕರ್ತರೊಂದಿಗೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ತಾಲೂಕಿನ ಜನತೆಗೆ ಸಂದೇಶ ರವಾನೆ ಮಾಡಿದ್ದಾರೆ. ತಾಲೂಕಿನ ಜನತೆಗೆ ಚಳಿ ಮಳೆಯನ್ನ ಲೆಕ್ಕಿಸದೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಸಮಾಜದ ಸೇವೆ ಹಾಗೂ ರಾಜಕಾರಣಿಗಳಿಗೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ಎಂದು ಇಲ್ಲ. ಕಳೆದ ಒಂದು ವರ್ಷದಲ್ಲಿ ಯಾರ ಕೆಲಸ ತಡವಾಗಿದೆ ಅವರಿಗೆ ಕ್ಷಮೆ ಕೇಳುತ್ತಾ, ಯಾರ ಕೆಲಸ ಬಾಕಿ ಇದೆ ಅದನ್ನ ನಡೆಸುತ್ತಾ ಮುಂದಿನ ಮೂರುವರೆ ವರ್ಷಗಳ ಕಾಲ ಸಮಗ್ರ ಅಭಿವೃದ್ಧಿ ಮಾಡುತ್ತೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಪ್ರಶ್ನೆ ಸದ್ಯಕ್ಕೆ ಉದ್ಭವವಾಗಿಲ್ಲ, ಅದರ ಬಗ್ಗೆ ಮಾತನಾಡೋದು ಬೇಡ. ಉದ್ಭವ ಆದರೆ ಅರ್ಹತೆ ಮೇರೆಗೆ ಯಾವುದು ಸಿಗಬೇಕು ಸಿಗುತ್ತದೆ, ಕೊಟ್ಟರೆ ಎಲ್ಲ ನಿಭಾಯಿಸುತ್ತೇನೆ ಎಂದರು.
ಸಚಿವ ಸಂಪುಟದ ವಿಸ್ತರಣೆ ಬಗ್ಗೆ ಯಾವುದೇ ಒಂದು ಪ್ರಶ್ನೆ ಕೂಡ ಇವತ್ತು ಉದ್ಭವ ಆಗಿಲ್ಲ. ಉದ್ಭವ ಅಂತ ಅಪ್ರ ಅಪ್ರಸ್ತುತ ವಿಷಯನ ಇವತ್ತು ನಾನು ಮಾತಾಡಿ ಮೈ ಮೇಲೆ ಹೇಳ್ಕೊಳ್ಳುವಂಥದ್ದು ನಾನು ಮಾಡಕ್ ಹೋಗೋದಿಲ್ಲ. ಸದ್ಯಕ್ಕೆ ಅದು ಪ್ರಸ್ತಾಪ ಆಗಲಿ. ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಅರ್ಹತೆ ಮೇರೆಗೆ ಏನು ಸಿಗ್ತದೋ ಸಿಗ್ತದೆ.
ಕೊಟ್ರೆ ಏನ್ ನಿಭಾಯಿಸ್ಲಿಕ್ಕೆ ರೆಡಿ ಇದ್ದೀರಾ?
ನಿಭಾಯಿಸಕ್ಕೆ ರೆಡಿ ಇದ್ದೀವಿ. ಮಾಡ್ಬೇಕಾದ್ರೆ ಇವತ್ತು ಜನಪ್ರತಿನಿಧಿಗಳಾದಂಥವ್ರು ಸಾಕಷ್ಟು ಜನ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನ ಇಟ್ಕೊಂಡಿರ್ತಾರೆ, ನೋಡ್ಬೇಕನ್ನಂತ ಆಸೆ ಇರುತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೆ ಸಿಗಂಥದ್ದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಆದರೆ ಅದ್ದೂರಿಯಾಗಿ ಆಡಂಬರ ಮಾಡಿ ಹೂಗುಚ್ಚುಗಳು, ಹಾರಗಳು, ಶಾಲುಗಳು ಹಾಕೊಂಡಂಥ ಸಂದರ್ಭದಲ್ಲಿ ನಾವೇ ನೋಡಿದಿರಿ, ಟಿಪ್ಪರ್ ಲೋಡ್ ಗಟ್ಟಲೆ ಆ ಹೂಗಳು ಒಂದು ಒಂದೂವರೆ ಗಂಟೆ ಒಳಗಡೆ ತಿಪ್ಪೆ ಪಾಲಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಆ ರೀತಿಯಾಗಿ ಆಗಬಾರ್ದು. ಶಾಶ್ವತವಾಗಿ ಏನಾದರೂ ಒಂದು ಇರಬೇಕು ಅಂತಂದ್ರೆ ಎಲ್ಲರಲ್ಲಿ ನಾವು ಮನವಿ ಮಾಡಿದ್ವಿ. ಈ ಬಾರಿ ಬರೋದಾದ್ರೆ ತಮ್ಮ ಉಪಸ್ಥಿತಿಯೇ ಆಶೀರ್ವಾದ, ತಮ್ಮ ಉಪಸ್ಥಿತಿಯೇ ಉಡುಗೊರೆ ಅಂತ ನಾನಂದೆ. ಬಟ್ ಅದಕ್ಕೂ ಮೀರಿ ತಾವೇನಾದ್ರೂ ಒಂದು ಕೊಡಬೇಕು ಅಂತಂದ್ರೆ ಪುಸ್ತಕಗಳನ್ನ ಮಕ್ಕಳಿಗೆ ಏನು ವಿದ್ಯಾ ಕಲಿಕೆಗೆ ಅನುಕೂಲ ಆಗಂತ ಸಾಮಗ್ರಿಗಳನ್ನ ತಂದ್ಕೊಡ್ರಿ ಅಂತ ಮನವಿ ಮಾಡಿದೆ. ಆ ಒಂದು ಹೂಗುಟ್ಟು ಎಲ್ಲ ಮನಗೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಇವತ್ತು ಪುಸ್ತಕ, ಪೆನ್ನು, ಜಾಮೆಟ್ರಿ ಬಾಕ್ಸ್ಗಳನ್ನ ಎಲ್ಲವನ್ನೂ ಕೂಡ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು ಅವ್ರ ಶಕ್ತಿ ಅನುಸಾರವಾಗಿ ಇವತ್ತು ತಂದು ಕೊಟ್ಟಿದ್ದಾರೆ. ಇವತ್ತು ಅವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ನನ್ನ ಅನಿಸಿಕೆಯಲ್ಲಿ ತಾಲೂಕಲ್ಲಿರ್ತಕ್ಕಂಥ ಪ್ರತಿ ಮಗುಗೂ ಕೂಡ ಒಂದು ಜಾಮೆಟ್ರಿ ಬಾಕ್ಸ್, ಪ್ರತಿ ಮಗುಗೂ ಕೂಡ ನಾಲ್ಕೈದು ಪುಸ್ತಕಗಳು ಕೂಡ ಅಷ್ಟು ಇವತ್ತು ದಾನನ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮಾಡಿದ್ದಾರೆ.
ಶಾಲಾ ಮಕ್ಕಳಿಗೆಲ್ಲ ಲಡ್ಡು ವಿತರಣೆ.
ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿಯಲ್ಲಿ ನಮ್ಮ ಸತೀಶ್ ಅಣ್ಣವರ ಒಂದು ನೇತೃತ್ವದಲ್ಲಿ, ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಅಂಗನವಾಡಿ ಶಾಲೆಗಳಲ್ಲಿ ಖಾಸಗಿ ಮತ್ತೆ ಅನುದಾನ, ಅನುದಾನಿತ ರಹಿತ ಎಲ್ಲಕ್ಕೂ ಕೂಡ ಇವತ್ತು ನಾವು ಸುಮಾರು ಎಂಬತ್ತು ಸಾವಿರ ಲಾಡುಗಳನ್ನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಎಲ್ಲ ಕಡೆ ಹಂಚಿಕೆಯನ್ನು ಕೂಡ ನಾವು ಮಾಡಿದ್ವಿ. ಈ ರೀತಿಯಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಿದಾಗ ಸಮಾಜಮುಖಿ, ಜನಮುಖಿಯಾಗಿದ್ರೆ ಅನುಕೂಲ ಅಂತೇಳಿ ಸರಳವಾಗಿ ಆಚರಣೆ ಮಾಡಿದ್ವಿ.
ಸರಳ.
ಬೇಕಾದಂಥ ಸಂದರ್ಭದಲ್ಲಿ ಎಷ್ಟು ಸರಳವಾಗಿದ್ರು ಅಷ್ಟು ಒಳ್ಳೇದೇನೆ. ಮುಂದಕ್ಕೆ ನೀವು ಏನ್ ನಮ್ಮ ಮಾಧ್ಯಮ ಮಿತ್ರಗಳು ಫ್ಲೆಕ್ಸ್ಗಳು ಬೇಡ ಅಂತ ಹೇಳ್ತಿದ್ದೀರಾ, ಅದನ್ನು ಕೂಡ ಗಮನದಲ್ಲಿ ತಗೊಂಡು ಅದನ್ನು ಸಾಕಷ್ಟು ನಿಯಂತ್ರಣ ಮಾಡೋಂಥ ಪ್ರಯತ್ನನ ಮಾಡ್ತೀವಿ. ಎಲ್ಲೋ ಒಂದು ಎರಡು ಹೋರ್ಡಿಂಗ್ಗಳು ಹಾಕಿದ್ರೆ ಆಗ್ಲಿ, ಫ್ಲೆಕ್ಸ್ಗಳನ್ನು ಕೂಡ ಕಡಿಮೆ ಮಾಡಿದ್ರೆ ಪರಿಸರಕ್ಕೂ ಒಳ್ಳೆಯದು, ಜನಕ್ಕೂ ಕೂಡ ಕಣ್ ಕೆಂಪಾಗೋದು ಒಂದು ಎಲ್ಲೋ ಒಂದು ತಪ್ಪುತ್ತೆ.
ಮತ್ತೊಂದು ಕಡೆ ಸಚಿವ ಸಂಪುಟ ವಿಸ್ತರಣೆ ಆಗ್ತದೆ ಎಲ್ಲ.
ಆದ್ರಿಂದ ಎರಡನೇ ತಾರೀಕು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನನ್ನ ಸ್ವಗ್ರಾಮ ಆದಂಥ ಬೆಣಗಾನಹಳ್ಳಿಯಲ್ಲಿ ಸರಳವಾಗಿ ಆಚರಣೆ ಮಾಡ್ಕೊಳ್ಳೋಣ ಅಂತೇಳಿ ನಮ್ಮ ಒಂದು ಹಿತೈಷಿಗಳ ಒಂದು ಒತ್ತಡದ ಮೇರೆಗೆ ಸರಳವಾಗಿ ಇಲ್ಲಿ ಆಚರಣೆ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ವಿ. ಬಟ್ ಸರಳವಾದ ಕಾರ್ಯಕ್ರಮ ಸಾಕಷ್ಟು ವಿಜೃಂಭಣೆಯಿಂದ ಅದ್ದೂರಿಯಿಂದ ಆಗಿದೆ. ಅದರಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಕ್ಕೋಸ್ಕರ, ಆಶೀರ್ವಾದ ಮಾಡೋಕ್ಕೆ ಬಂದಕ್ಕೋಸ್ಕರ ಯಾರ್ಯಾರೆಲ್ಲ ಇಲ್ಲಿ ಬಂದಿರೋ ಅವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಅವರ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಏನಿಟ್ಕೊಂಡಿದ್ರೆ ಅದರ ಒಂದು ಆಧಾರದ ಮೇಲೆ ಇವತ್ತು ನಾನು ಹೊಸಕೋಟೆ ತಾಲೂಕಿನ ಶಾಸಕನಾಗಿದ್ದೀನಿ. ಅವರೆಲ್ಲರ ಸೇವೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ. ಈ ಒಂದು ಚಳಿ, ಮಳೆ, ಗಾಳಿಯಲ್ಲಿ ಕೂಡ ಅವೆಲ್ಲವನ್ನು ಕೂಡ ತಡೆದು ತಡೆದು ಎದುರಿಸಿ ಇವತ್ತು ಬಂದು ಆಶೀರ್ವಾದ ಮಾಡೋಗಿದ್ದಾರೆ ಅಂತಂದರೆ ನಿಜವಾಗ್ಲೂ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಒಬ್ಬ ರಾಜಕಾರಣಿಗೆ ಅಥವಾ ಜನಸೇವೆ ಮಾಡೋಂಥವ್ರಿಗೆ ಇದಕ್ಕಿಂತ ಒಂದು ದೊಡ್ಡ ಸೌಭಾಗ್ಯ ಇನ್ನು ಬೇರೆ ಯಾವುದು ಬೇಕಾದಂಥದ್ದಿಲ್ಲ. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಆಶೀರ್ವಾದನೇ ಅವ್ರು ನನಗೆ ಉಡುಗೊರೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತಿಲ್ಲಿ ಏನು ಬಂದಿದ್ರು ಅವರೆಲ್ಲರಲ್ಲಿ ಕೂಡ ನನ್ನ ಕಡೆಯಿಂದ ಒಂದು ಹುಟ್ಟುಹಬ್ಬದ ದಿನ ನಾನು ಅವ್ರಿಗೆ ಕೊಡೋಂಥ ಸಂದೇಶ ಏನಂತಂದರೆ, ಯಾರ್ಯಾರಿಗೆಲ್ಲ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ನಾನು ಕೆಲಸ ಮಾಡಿಕೊಟ್ಟು ಅವರೇನು ಆಸೆಗಳಿಟ್ಕೊಂಡಿದ್ರು ಅದನ್ನೆಲ್ಲ ತೀರ್ಸ್ಕೊಂಡಿರೋರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ.
ಒಂದು ಸಂತೋಷ ಕೊಟ್ಟಿದ್ರಿ.
ಯಾರ ಕೆಲಸ ಸ್ವಲ್ಪ ತಡ ಆಗಿದೆ ಅವರಲ್ಲಿ ತಾಳ್ಮೆ ಕೇಳ್ತೀನಿ, ಯಾರ ಕೆಲಸ ಆಗಿಲ್ವೋ ಅವರಲ್ಲಿ ಕ್ಷಮೆ ಕೇಳ್ತೀನಿ. ಆದರೆ ಮುಂದೆ ಬರೋಂಥ ಮೂರುವರೆ ವರ್ಷ ಸತತವಾಗಿ ನಿರಂತರವಾಗಿ ಅವ್ರ ಪರವಾಗಿ ನಾನು ದುಡಿತೀನಿ, ಅವ್ರ ಸೇವೆಗಾಗಿ ನಾನು ಇರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಅವರ ಆಶೀರ್ವಾದನ ಬಯಸ್ತಾ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮದವ್ರಿಗೆ ನನ್ನ ಸಂದೇಶನ ಎಲ್ಲರಿಗೂ ತಲುಪಿಸೋಕೆ ತಮಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.